ಒಂದೂರಲ್ಲಿ ಒಬ್ಬ ಅರಸನಿದ್ದ. ಆ ಅರಸ ಕುದುರೆ ಮೇಲೆ ಸವಾರಿ ಮಾಡ್ತಾ ಇದ್ದ. ಊರಿನ ಜನಗಳ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಕಿವಿಯಾಗುತ್ತಿದ್ದ. ಆ ರಾಜನ ಉತ್ತಮ ಆಡಳಿತದಿಂದ ಈಗಲೂ ಆ ರಾಜನ ಹೆಸರು ಪ್ರತಿ ಮನೆಯಲ್ಲಿ, ದೈವಗಳ ನೆಲೆಯೂರಲ್ಲಿ ಹೆಸರುವಾಸಿ. ಆ ರಾಜನೇ ಪಡಂಗಡಿ ಸೀಮೆಯ ಬಾಳೋಳಿ ಅರಸ. ಮೂಡೂರು ಪಡಂಗಡಿಯ ಪಟ್ಟದರಸರಾಗಿದ್ದ ಬಾಳೋಲಿ ಅರಸರು ಕಾರ್ಣಿಕದ ದೈವಗಳನ್ನ ನಂಬಿದ್ರು. ಇದು ಐನೂರು ವರ್ಷಗಳ ಇತಿಹಾಸವನ್ನ ಹೊಂದಿರುವ ಬೀಡು. ಈ ಮನೆಯಲ್ಲಿ ನಾವು ತಿಳಿದುಕೊಳ್ಳಬೇಕಾದ ಒಂದಷ್ಟು ವಿಚಾರಗಳಿವೆ. ಯಾಕೆಂದ್ರೆ ಇದು ತುಳುನಾಡಿನ ಬಂಗಾಡಿ ಸೀಮೆಯ ಹೆಸರಾಂತ ಅರಸರಿದ್ದ ಪಡಂಗಡಿ ಬೀಡು. ಫೆಬ್ರವರಿ ಎರಡರಂದು ಇಲ್ಲಿ ಪಟ್ಟಾಭಿಷೇಕ ನಡೆಯಲಿದೆ. ಅದಕ್ಕಾಗಿ ತಯಾರಿಗಳು ನಡೆಯುತ್ತಿದೆ. ಇಲ್ಲಿ ಮುಂದಕ್ಕೆ ಶ್ರೀಯುತ ರತನ್ ಕುಮಾರ್ ಎಂಬವರು ಪಟ್ಟವನ್ನೇರಲಿದ್ದಾರೆ. ಫೆಬ್ರವರಿ ಎರಡರಂದು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನೈದು ನಿಮಿಷದವರೆಗೆ ಬಾಳೋಳಿ ಪಟ್ಟಾಭಿಷೇಕ ನಡೆಯಲಿದ್ದು, ಇದು ಯಥಾವತ್ತಾಗಿ ಹಿಂದೆ ರಾಜ ಪಟ್ಟಾಭಿಷೇಕ ಯಾವ ರೀತಿಯಾಗಿ ನಡೀತಾ ಇತ್ತೋ ಅದೇ ರೀತಿಯಾಗಿ ನಡೆಯಲಿದೆ. ಬಾಳೋಳಿ ಪಟ್ಟಾಭಿಷೇಕ ಬಹಳ ವಿಶೇಷವಾಗಿರುವಂತಹದ್ದು. ಹಾಗಾದ್ರೆ ಪಟ್ಟಾಭಿಷೇಕ ಯಾವ ರೀತಿಯಾಗಿ ನಡೆಯಲಿದೆ, ಅದರ ಕ್ರಮಗಳೇನು ಅನ್ನೋದು ಇಲ್ಲಿದೆ ನೋಡಿ.
ಬಾಳೋಲಿ ಎಲ್ಲಂಜಿ ಎರಡು ತಾರೀಕಿಗೆ ಪಟ್ಟಾಭಿಷೇಕ. ಸಾಧಾರಣ ಒಂಜಿ ಐನೂರು ವರ್ಷ ಪಿರ ಒಂದು ಆತನ ಎಂಕ್ಲೆಗ್ ಗೊತ್ತಿತ್ತಿಲ್ಲ ಕಡೆ. ಬಾಳೋಲಿ ಪಂಡ ಈ ವಿಷಯ ಎಂಕ್ಲೆ ಏರಿಯಾಗ್ಲ ಗೊತ್ತಿಜ್ಜಿ, ಎಂಕ್ಲೆ ಪನ್ಪುನಕೇದನ. ಸಾಧಾರಣ ಒಂದು ಉಡುಪಿ ಸೌತ್ ಎರಡು ಒಂದು ಬಾಳೋಲಿ ಪಟ್ಟ ಒಂದು ಶ್ರೇಷ್ಠ ಫಸ್ಟ್. ಬೊಕ ಈ ಬಾಳೋಲಿ ಪಟ್ಟ ಒಂದಿಟ್ಟೆ ಓಲ್ಲ ಇಜ್ಜಿ ಒಂದು ಬಂಗಾಡಿ ಸೀಮೆಗೆ ಸೇರಿನ ಜಾಗ. ಕ್ರಮ ತೆಗ್ಲ ಅಷ್ಟಮಗಳು ಎಂಚ ತೀರಿನ ಅಂಚ ಮಲ್ತೊಂದು ಹೋಪುನ ತುಂಬ ಪಂಡ ರಾಜ್ಯ ಪಟ್ಟಾಭಿಷೇಕ ಎಂಚ ಆಪುಂಡು ಆ ಟೈಪು ಎಂಕಲ ಮಲ್ತೊಂದು ಹೋಪ. ರಾಜ್ಯ ಪಟ್ಟಾಭಿಷೇಕ ಎಲ್ಲ ಕೊನೆ ಒಂದು ಈ ಪಟ್ಟಾಭಿಷೇಕ ಪಂಡ ಅದಕ್ಕೆ ಅರಸು ಪಟ್ಟ ಅಂದೇ ಪುದಾರ್. ಎಂಕಲ್ ಈ ಬಾಳೋಲಿ ಪಟ್ಟಕ್ಕೆ ಅರಸು ಪಟ್ಟ ಮಂಚವಡು ಕುಲ್ಲುದು ಪಟ್ಟಾಪನ ಹೊಸ ಮಂಚ ಮಲ್ತನ ಮಂಚವಡು ಕುಲ್ಲುದು ಎಲ್ಲ ಪಟ್ಟಾಪನ. ಪಟ್ಟದ ಉಂಗುರ ಅವಡು, ಪಟ್ಟದ ಕತ್ತಿ, ಪಟ್ಟದ ಒಂದು ದಂಡಿಕೋಲು ಈತ ಉಂಟು. ಅವೆಲ್ಲ ಒಂಜಿ ಪಟ್ಟ ಅನಾಗ ಯಾರುಂಡು. ಹಾಂ, ಪಟ್ಟದ ಕತ್ತಿ ಉಂಡು, ಪಟ್ಟದ ದಂಡಿಕೋಲುಂಡು. ಆರ್ನ ಪರತ್ ಸತ್ತಿಗೆ ಇತ್ತು ಎಂಕಲ ಹೊಸತ್ ಮಲ್ತ ಪಂಡ ಆರೆಗ್ ಬೊಳ್ದು ಸತ್ತಿಗೆ, ಅವು ಬಾಳೋಲಿ ಆರೆಗ್ ದುಂಬುಡು ಇತ್ತನ ಬೊಳ್ದು ಸತ್ತಿಗೆ, ಬಾಕಿ ಪೂರ ಕೆಂಪು ಸತ್ತಿಗೆ. ವಾ ಪಟ್ಟ ಉಪ್ಪನಾಗಲ ಕೆಂಪು ಸತ್ತಿಗೆ. ಬೇರೆ ಅವು ರ ಅರಸುಗುಲ ಬಾಳೋಲಿ ಆರೆಗ್ ಒಂಜೇ ಸತ್ತಿಗೆ, ಬೊಳ್ದು ಸತ್ತಿಗೆ. ಪಂಡ ಬೊಲ್ಪುಗು ಗಣಹೋಮ ಅರ್ದು ಎಂಕಲ ಬಸ್ತಿ ಬೋದು ಕಲಸ ನೀರು ಮೀದು ಅಲ್ಲಿ ಅಲ್ತ ದೇವರ ಪೂರ ಆಶೀರ್ವಾದ ಮಲ್ತೊಂದು ಅಲ್ಲಿ ಪೂರ ಪೂಜೆ ಮಲ್ತದೆ. ಅತ್ತ ಮೂಲು ಗಣಹೋಮ ಆಪುಂಡು. ಗಣಹೋಮ ಮಾಡ್ದು ದುರ್ಗಾ ಪೂಜೆ, ದುರ್ಗಾ ಪೂಜೆ ಆದ್ ಅದಕ್ಕೆ ಎಂಕಲ ಅಲ್ಪರ್ದು ಮೆರವಣಿಗೆ ಬತ್ತು ಕಲಶ ಅಭಿಷೇಕ ಆದ್ ಬೊಕ್ಕ ಪಟ್ಟಡ ಕೊಲ್ಲುನ. ಐಕ್ ರಾಜ ಮಾಗಾಣಿದಾರ ಉಲ್ಲೆರ್, ಶಂಕರ್ ಕೊಂಡೆ ರತ್ನಾಕರ್ ಪಂಡದು ನಾಲ್ವರು ನಾಲ್ವರುದಾರು ಆರು ಎಂಕ್ ಪಟ್ಟದ ಕತ್ ಒಂದು ದಂಡಿಕೋಲು ಕತ್ತಿ ಉಂಗುರ ದೀದು ಕೋಟ್ಯ ಶಂಕರ್ ಕೋಟ್ಯನ ಬಾಳೋಲಿಂದ ಆರು ಪುದಾರ್ಲೆಪ್ಪಡು ಭಟ್ರನಕ್ಲು ತಂತ್ರ ಮುಖಾಂತರ ಅಕ್ಲು ಪುದಾರ್ಲೆಪ್ಪನ ಪ ಬಸ್ತಿ ಪಡಂಗಡಿ ನಂದೆ ಒಂದಕ್ಕೆ ಪದ್ನಾಜು ಗುತ್ತು ಸೇರುಂಡು ಬೋಡುಗು ದೈವಲ್ಲ ಫಸ್ಟ್ ಬತ್ತ ಎಂಕ್ಲ ಹಾಕವನ ಪ್ರತಿ ಒಂಜಿ ಇಟ್ಲ ಎಂಕ್ಲ ಮೇಯ್ನ್ ಅಲ್ಪ ಬೊಕ ಎಂಕ್ಲ ಪೋಪುಂಡ ಇತ್ತೆ ಎಂಕ್ಲ ಮುಲ್ತೊಂಜಿ ನೇಮ ತೆಲೆತ್ತೇರು ಪೋಪುಂಡ ಓ ದೈವ ಮಲ್ಲ ದೈವ ಮುಂದಕ್ಕೆ ಮತ್ತೆ ಒಂದು ಕಾಪುಜಿ ಕಲ್ಲುಟ್ಟು ಕೋಲ ಪಾರಜ್ಜಿ ಪಂಚಾಯತ್ ಜೀಟಿಗೆ ಬತ್ತನ ದೇವಲ ಪೋಪುಂಡ ಆಯ್ ಪೋನಾಗ ಜೀಟಿಗೆ ಬೋರ್ಡು ಸತ್ತಿಗೆ ಬೋರ್ಡು ಬಂಡಾರಿ ಬೋರ್ಡು ಸತ್ತಿಗೆ ಬೊಳ್ದು ಸತ್ತಿಗೆ ಬರ್ತಾರ ಜೀಟಿಗೆ ಮಡ್ಡಿಯಲ್ಲಿ ಬೋರ್ಡು ಮತ್ತೊಂದು ಎಂಕ್ಲ ಆ ಜಾಗ ಬೋರ್ಡು ಪೋನಾಗ ಬ್ಯಾಂಡ್ ಎದ್ಕೊಂಡು ಆಗ ಎಂಕ್ಲೆಗ್ ಕುಲ್ಲರ ಬೇತನೆ ಜಾಗ ಮರದ ಚೇರ್ ಮರದ ಟೇಬಲ್ ಬಿದ್ದಿದ್ದು ಎಂಕ್ಲ ಇಟ್ಟು ಕುಲ್ಲುದು ಮಲ್ಪಡು. ಧರ್ಮ ಏನುಂಡ ಎಂಕ್ಲ ಈ ಸಾಧಾರಣ ಪೂರ ಪನ್ನೊಂದು ಪತ್ತನಾಗ ಪೂರ ವ್ಯವಸ್ಥೆ ಸೋಕಾವಡು ಬೊಲ್ಪುದ ಮಧ್ಯಾಹ್ನ ಬಯ್ಯದ ಓ ಎಂಚ ಇಜ್ಜಿಂದ ಅವರ ಬಲ್ಲಿ ಆ ಕ್ರಮ ಧರ್ಮ ನೇಮ ಮಂಡ. ಹ್ಞೂ ಅವು ಎಂಕ್ಲೆ ತಿರಿ ಎಂಕ್ಲ ಅವೇ ತಾಯಿ ಸಾಧಾರಣ ಬಾಳಲ್ಲಿ ಪುನಃ ಗೊತ್ತಿಜ್ಜಿ ಆಯ್ದೊಕ್ಕ ಇನ್ನು ಮುಟ್ಟ ಕೋಲ ಏರೆಗಳ ಗೊತ್ತಿಜ್ಜಿ ನಟೆ ಸಾಧಾರಣ ಒಂದು ತೊಂಬತ್ತೊಂದು ವರ್ಷ ಆದಾಗಲ ಮೂಲ ಆತನ ಗೊತ್ತಿಜ್ಜಿ. ದೆಂಕ್ಲ ಮುಲ್ಪ ಭಾರಿ ಹಿರಿಯರಿತನ ಭೋಜನ ಜಗಡೆ ಅಂದೆ ಆರೇ ಸನ ಮುಲ್ತ ವಿಷಯ ಗೊತ್ತಿಜ್ಜಿ ಬಂಡ ವಿಷಯ ಗೊತ್ತುಂಡು ನೇಮ ಮಾತ್ರ ಗೊತ್ತಿಜ್ಜಿ. ಪಠ್ಯ ಅವು ನಲೆ ಪಠ್ಯ ಅವಡು ಮೂಲೆ ಪಠ್ಯ ಅವಡು ನಿಯದಂಡ ಈ ಸೀಮೆಗೆ ಬಂಗಾಡಿದ ಅರಸುಲು ಹಿಡಿದು ಪಠ್ಯ ಯಾವುದು ಬರೋದು ಕ್ರಮ ನಲ ಇಂಚ ಮಾಡ ಇಂಥ ಬಂಗಾಡಿದ ಅರಸುಲು ಜನ ಎಂಕ್ಲ ಮೂಲು ಬಾಳಲಿ ಪಟ್ಟ ಆಯ್ಬಕ್ಕ ಎಂಕ್ಲೆ ಮೂಲು ಕೊರ್ಪುನ ರೈಟ್ ಉಂಡು ಪಠ್ಯ ಆಪನಾಗ ಜೀಟಿಗೆ ನೇಮ ಕಟ್ಟನಾಗ ಏರೆಗಳ ಪಠ್ಯ ಅವಡ ಮೂಲು ಪಠ್ಯ ದಂಡ ಆಯ್ಬಕ್ಕ ಓಲ ಬದು ಭೂತ ಕಟ್ಟಲ್ಲಿ ಸಾಧಾರಣ ಇಂಚಿ ಸಾಧಾರಣ ಇಂಚಿ ಪುತ್ತೂರು ಮುಟ್ಟ ಸಾಧಾರಣ ಇಂಚಿ ಬಂಗಾಡಿ ಸೀಮೆ ಅವು ಒಂಜಿ ಜೈನ್ ಸೆಟ್ನಾಗಲಿ ಅಥವಾ ಎಂಕ್ಲ ಅವು ಸೀಮೆಲ ಬೇತೆ ಅಜಿಲಗ್ಲ ಬಂಗಾಡಿಗ್ಲೆ ಎಂಕ್ಲ ಬಂಗ ಸೀಮೆ ಅದು ಎಂಕ್ಲೆ ಒಂದುಂಡು.
ಪಡಂಗಡಿಯಲ್ಲಿರುವ ಒಂದು ವಿಶೇಷ ಬಾವಿ ಬಗ್ಗೆ ಅನೇಕರಿಗೆ ಗೊತ್ತೇ ಇದೆ. ಆ ಬಾವಿಯ ನೀರನ್ನ ಯಾರಾದ್ರೂ ಕುಡಿದ್ರೆ ನಂತರ ಅವರೇನಾದ್ರೂ ಹೇಳಿದ್ರೆ ಕಣ್ಣು ತಾಗಿ ಬಿಡುತ್ತೆ ಅಂತ ಹೇಳ್ತಾ ಇದ್ರು. ಈ ಕಣ್ಣು ತಾಗೋದು ಎಷ್ಟು ಸತ್ಯ ಅನ್ನೋದ್ರ ಬಗ್ಗೆ ಯಾರಿಗೂ ಸ್ಪಷ್ಟತೆ ಇಲ್ಲ. ಆದ್ರೆ ಬಾವಿ ಮಾತ್ರ ಇದೆ ಅನ್ನೋದು ನಿಜ. ಬಾಳೋಳಿ ಅರಸರು ಇದ್ದಂತಹ ಕಾಲದಲ್ಲಿ ಒಬ್ಬ ವ್ಯಕ್ತಿ ಬಾವಿ ನಿರ್ಮಿಸಿದ್ದ. ಆದರೆ ಆತನಿಗೆ ಬಾವಿಯಲ್ಲಿ ನೀರು ಸಿಗದೆ ಒಂದು ದೊಡ್ಡ ಬಂಡೆ ಸಿಕ್ಕಿತ್ತು. ಹಾಗಾಗಿ ಆತ ಈ ವಿಷಯವನ್ನ ಬಾಳೋಳಿ ಅರಸರ ಬಳಿ ಬಂದು ಹೇಳಿದ. ಅದಕ್ಕೆ ಅರಸರು, ನಾಳೆ ಬೆಳಗ್ಗೆ ನಾನು ಆ ಬಾವಿ ಇರೋ ಜಾಗಕ್ಕೆ ಬರ್ತೇನೆ, ಆಗ ಆ ಕಲ್ಲಿನ ಮೇಲೆ ಬಿಳಿ ಬಟ್ಟೆ ಹಾಸಿರು ಅಂತ ಹೇಳಿ ಕಳಿಸಿದ್ರು. ಮರುದಿನ ಬೆಳಗ್ಗೆ ಬಾಳೋಳಿ ಅರಸರು ಆ ಬಾವಿ ಹತ್ರ ಹೋದಾಗ ಒಂದು ಮಾತು ಹೇಳ್ತಾರಂತೆ. ಏನು ಮಾರಾಯ, ನಾನು ಎದ್ದು ಅಷ್ಟು ದೂರದಿಂದ ಇಲ್ಲಿ ತನಕ ಬಂದೆ, ನೀನಿನ್ನೂ ಎದ್ದಿಲ್ವಾ ಅಂತ ಅರಸರು ಹೇಳ್ತಾರೆ. ಅರಸರು ಇಷ್ಟು ಹೇಳಿದ್ದೆ ತಡ, ಬಾವಿಯೊಳಗಿನ ಬಂಡೆ ಒಡೆದು ನೀರು ಬರೋದಕ್ಕೆ ಶುರುವಾಗುತ್ತೆ. ಇದು ಹಿಂದಿನ ಕಾಲದಿಂದಲೂ ಚಾಲ್ತಿಯಲ್ಲಿರುವ ಕತೆ. ಆದರೆ ಅದು ನಿಜ ಅನ್ನೋದನ್ನ ಈ ಬೀಡು ಮನೆಯವರು ತಿಳಿಸಿದ್ದಾರೆ ನೋಡಿ.
ಆರ್ನ ಭೂಮಿಡ್ ಗುವೆಲ್ ತೋಡ್ನಾಗ ನೀರಿಗೆ ಆಸರೆಗೆ ಬೋಡಾದ್ ಬರ್ನಾಗ ಒಂಜಿ ಬಂಡೆ ಕಲ್ಲದನ್ನ ತಿಕ್ಕಂಡು ವಾನ ಮೊನ್ನಿದ ಮುಕುಲು ಮಲ್ತನ ಪುಡಪುನಂಚಿನ ಪರಿಸ್ಥಿತಿ ಇಜ್ಜಿ ಬನ್ನಾಗ ಇಂಬೇರ್ನ ಪುದಾರ್ ಬಂಡೇರು ಅಲ್ಪದಾಗ್ಲಿ ಬಾಳುಲ್ಲೆರ್ಡ ಪಂಡ ನೆಕ್ ದೈತಾನಲ ಒಂಜಿ ಸಾದಿ ಪನ್ವೇರಾರು ಬನ್ನಾಗ ಅಂಚ ಆರ್ ಅಲ್ಪದಾರ್ ಬತ್ತಂಬೇರ್ನ ಮೂಲು ಪ್ರಾರ್ಥನೆ ಮಲ್ತದ ಇಂಚ ಪನ್ನಾಗ ಇಂಚ ಇಂಚ ಆತನು ಸ್ವಾಮಿ ಎನ್ನ ಕೃಷಿ ಪೂರ ಹಾಳಾಪುನಂಚಿನ ಒಂದು ಆತನ ಒಂಜಿ ಈರ್ ಬತ್ತದೈಕ್ ಒಂಜಿ ದೈತಾನಲ ಒಂಜಿ ಉಂದು ಮಲ್ಪಲೆ ಪನ್ಯೈಕ್ ಆರ್ ಸಂತೋಷಡು ಆವು ಈ ಯಾನೆಲ್ಲ ಬರ್ನಾಗ ನಿನ್ನ ಪಾದೆ ತಿಕ್ಕನ ಪಾದೆದ ಮಿತ್ತು ಒಂಜಿ ಬೊಲ್ದುದ ಕುಂಟು ಪಾಡ್ದು ಬುಡ್ಲ ಎಲ್ಲ ಬೊಲ್ಪು ಬತ್ತದು ಯಾನ್ ಐಕ್ ಬೋಡಾಯಿನ ಪರಿಹಾರ ಮಲ್ಪುವೆ ಅಂದ್ ಪಂಡುದು ಆರ್ ಮುಲ್ಪರ್ದಾಡೆ ಪೋಯೆರ್. ಪೋದಾಯಿ ಕೂಡ್ಲೆ ಅಲ್ಪ ಬೊಲ್ದುದ ಕುಂಟುನು ತೂದು ಆರ್ ಒಂಜಿ ದೈತನ ಒಂಜಿ ಪಾತೆರ ಬಂಡೆರ್. ಯಾನ್ ಲಕ್ಕದು ಮೂಜೂರು ಪಡಂಗಾಡಿದ ಇಡೆ ಮುಟ ಬರ್ತದೆ ಈ ನನಲ ಲಕ್ಕದ ಜನ ಮಾರ ಅಂದ್ ಬಂಡಿ ಕೂಡ್ಲೆ ಆ ಬಂಡೆ ಬಿಚ್ಚಿದ್ ನೀರು ಮಿತ್ತು ಬತ್ತಂದು ಪನ್ಪುನ ಒಂಜಿ ಪ್ರತೀತಿ ಕೇಂದ್ರ ನಾವು ಕತೆ ಎಂಕ್ಲು ಎಂಕ್ಲ್ದಾಲ ತೂತುಜ ಪತ್ತು ಜನ ಪನ್ಪುನ ಕೇಂದ್ರ ನಾವು ನೆಟ್ಟದ ತೆರಿನಕಲ್ನ ಉಂದು ಜನಕುಲ್ನ ಬಾಯಿಡ್ಲ ಪೂರ ಅಂಚೆನೆ ಪಾತೆರೊಂದು ನಡತೊಂದುಲ್ಲೆರ್. ಈ ಬಾಳೊಲ್ಲೆರ್ನ ಬಗ್ಗೆ ದಾಯ್ತ ಪನೊಡು ಪಂಡ ದುಂಬುದ ಎಂಕ್ಲೆಲ ಹಿರಿಯಕ್ಲು ಪನ್ಪುನ ಕೇಂದ್ ಅತ್ತಂಡ ಒಂದು ಓದುದ ಪತ್ತುನಂಚಿನ ಎಂಕ್ ಎಂಕ್ ಗೊತ್ತಿತ್ತಿನಂಚಿನ ಮಾಹಿತಿನ ಪನ್ಪೆ ಅತ್ತಂದೆ ಬಾರಿ ವಿಶೇಷವಾದ ಮೂಲ ಆಜಿನೂರು ಏಳ್ನೂರು ವರ್ಷದ ಎಂಕ್ಲೆಗ್ಲ ಪನ್ನರ ಸಾಧ್ಯತೆ ಇಜ್ಜಿ. ಇಡೆಗ್ ಮೂಜೂರು ಪಡಂಗಾಡಿಂದು ಪುದಾರ್ ದೀತೆರ್. ಅವು ದೀತನ ಮುಲ್ತ ಬಾಳುಲ್ಯರೇ ದೀತನ ಪನ್ಪುನ ಪ್ರತೀತಿ. ಪಡಂಗಾಡಿಂದು ದೀತುಂಡು. ಪಡಂಗಾಡಿಂದು ಬರ್ರಲ ಒಂಜಿ ಇತಿಹಾಸ ಉಂಡು. ಬಂಗಾರ ಸೆರ್ನ ಸೀಮೆಗೆ ಸಂಬಂಧಪಟ್ಟನ ಹತ್ರ ಬಂಗಾಡಿಗೆ ಒಂದು ಪಡು ಬಂಗಾಡಿ ಇಂದು ಇತ್ತುಂಡು. ಪಡ್ಡಾಯಿ ದಿಕ್ಕಿಗೆ ಇತ್ತಿನ ಹತ್ರ ಈ ಜಾಗ ಅಕ್ಲು ಈ ಜಾಗಕ್ಕೆ ಪಡು ಬಂಗಾಡಿ ಎಂದು ದೀತೇರು. ಅವು ಇತಿಹಾಸ ಪುಸ್ತಕ ಒಂಜಿ ನೆಟ್ ಓದುದಾನೆ. ಅಂಚ ಪಡು ಬಂಗಾಡಿ ಕಾಲಕ್ರಮೇಣಡು ನಮನ ಬಾಳುಲ್ಯಾರ್ ದುಂಬುದ ಬಾಳುಲ್ಯಾರ್ ಎಂಚ ಪಂಡ ಮೂಜಿ ಊರ್ನು ಉಂದು ಮಲ್ತದು ಒಟ್ಟು ಮಲ್ತದು ಐಕ್ ಬೋಡಾಯಿನ ದೈವ ದೇವೆರ್ನ ಪೂರ ಒಂಜಿ ಆರ್ನ ಜಪಿಸನ ಜಪದ ನೆಟ್ ಮಲ್ತದು ಅಂಚಿನ ಉಂದು ಇತ್ತಿನ ಪನ್ಪುನ ಪ್ರತೀತಿ. ಆ ಪ್ರಕಾರಡು ಇರ್ನ ಮೂಜೂರು ಪಡಂಗಾಡಿ ಆಂಡ್ ಕಾಲಕ್ರಮೇಣ. ಇತ್ತೆ ಪಡಂಗಾಡಿಂದೆ ಮಾತ್ರ ಓದುನು ಮೂಜೂರ್ಲ ದೈವದ ಪುದಾರ್ದ ಅಲ್ಪ ಒಂಜಿ ಕೊಡ್ಡಿ ಬಾರ ಪಾಡ್ದಿರತ್ತಂದೆ ಇಜಿನ ಪಡಂಗಾಡಿಂದೆ ಆಂಡ ಇತಿಹಾಸ ಎಂಚ ಪನ್ಪುಂಡು ಪಂಡ ಮೂಜೂರು ಪಡಂಗಾಡಿಂದ್ ಮಲ್ತನಾರು ಪಡು ಬಂಗಾಡಿನ ಮೂಜೂರು ಪಡಂಗಾಡಿಂದು ಪುದಾರ್ ದೀತ್ನಾರು ಬಾಳುಲ್ಯರು ಮನ್ಪುನ ಒಂಜಿ ಇತಿಹಾಸ ಎಂಕುಲ ಕೇಂದ್ರ ನಂಚಿನ ಪ್ರತೀತಿ ಉಂಡು. ಬೊಕ್ಕ ಇತ್ತೆ ಕಟ್ಟಲೆ ಕಟ್ಟಲೆದ ಕೇನುಂದಾಂಡ ಮುಕುಲೆಗ್ ಬಾಳುಲ್ಯರ್ನ ಪಟ್ಟಾವಡ ಸ್ವತಂತ್ರವಾಯಿನಂಚಿತನ ಒಂಜಿ ಇಲ್ಲುಂದು. ಬಾಕಿ ಕೋಡಿದ ಲೆಕ್ಕ ಇರ್ನ ಬಾಳುಲ್ಯರ್ನ ಪಟ್ಟದ ಬೇತೆ ಬೇತೆ ಕೋಡೂರು ಬೂಡುಲುಲ್ಲ. ಇತ್ತೆ ಕಳಿಯ ಬೂಡುಂಡು, ಧರ್ಮಸ್ಥಳ ಇತ್ತೆ ಕ ನೆಲ್ಯಾಡಿ ಬೀಡುಂಡು. ಆ ಪಟ್ಟೊಗು ಬೇತೆ ಬೇತೆ ಪುದಾರುಂಡು. ಇತ್ತೆ ನೆಲ್ಯಾಡಿ ಬೀಡುದ ಪಟ್ಟದೈಕ್ ಪುದಾರು ಹೆಗ್ಗಡೆ ಪಟ್ಟ ಅಂತ ಪುದಾರುಂಡು. ಕಳಿಯ ಬೂಡುದೈಕ್ ಬಳ್ಳಾಲ ಪಟ್ಟ ಅಂದುಂಡು. ಅಂಚ ಎಂಬತ್ತು ಎಂಬತ್ಮೂರು ತುಳುನಾಡು ದುಂಬು ಬೂಡುಲಿತ್ತ.
ಅಂಚ ಆ ಪ್ರಕಾರ ಒಂಜೊಂಜಿ ಇಲ್ಲಡೆ ಬೂಡುಲೆಗ್ ಒಂಜೊಂಜಿ ಸಂಬಂಧಪಟ್ಟ ಪಟ್ಟದ ಪುದರುಂಡು. ಬಾಳೋಲಿ ಪಟ್ಟ ಪಂಚಿತ ಪುದರಿಪುನ ಇಲ್ಲು ಪಂಡ ಇಡೀ ನಮನ ತುಳುನಾಡು ಪಡಂಗಾಡಿ ಬೂಡು ಒಂದು ಮಾತ್ರ. ಈ ಬೂಡುದ ಪಟ್ಟದ ಪುದರೆ ಬಾಳೋಲಿ ಪಟ್ಟ ಅಂದು ಪಟ್ಟದ ಪುದರೆ ಮೂಲು ಒಂದು ಬೇತೆ ಒಂದಿಜ್ಜಿ. ಓಲೇ ಇರ್ನ ಭೂತ ನೇಮಲ ಆಪುಂಡ ಬಾಳೋಲಿ ಕಟ್ಟುನ ಒಂಜಿ ಮಲ್ಪ ನಮ ಮಾತೆರೆಗ್ಲ ನಮ್ಮ ತುಳುನಾಡದ ದೈವ ದೇವರನ ನಮ್ಮುನಕ್ಲೆಗ್ ಐತ ಬಗ್ಗೆದ ಮಾಹಿತಿ ಉಂಡು. ಸಾಧಾರಣ ಬಾಳೋಲಿ ಕಟ್ಟುನ ಪಂಡ ಇರ್ನ ತಾರ ಇಡ್ ಒಂಜಿ ಮಿತ್ತ್ ಬೊಲ್ದು ಒಂದು ಅಡಿಗೆ ತಲೆ ಒಂದು ಪಟ್ಟಿ ಪಾಡ್ದಿಪ್ಪೆರ್ ಇತ್ತು ಕಟ್ಟುನಂಚಿನ ಅವು ನಲ್ ಭೂತ ಕಟ್ಟುನಗ ಅವು ಇರ್ನ ರಾಜನ್ ದೈವ ಆದಿಪ್ಪಡ್ ಇರ್ನ ಎಲ್ಯ ಕಲ್ಲುಟಿ ನೇಮ ಅಂಚಿನ ಆಪುನಂತಲ್ಲ ಬಾಳೋಲಿ ಕಟ್ಟಂದೆ ಭೂತ ಗಗ್ಗಾರ ದೀಪುಜಿಂದು ದಾಯ್ತ ಬಾಳೋಲಿ ಮಣ್ಣನ್ನ ಕಟ್ಟುನ ಮಣ್ಣಂಡ ಈ ಇಲ್ಲಡೆಗೆ ಸಂದೋಡಾಯಿನಂಚಿನ ಮರ್ಯಾದೆ. ಈ ಇಲ್ಲಡೆಗೆ ದುಂಬುಡ್ದು ಆರು ದೈವ ದೇವರನಂಚಿನ ಆತ ನಿಷ್ಠೆಡು ಅಂಚಿನ ಪೂರ ಮಲ್ತದು ಉಂಡು ಮಲ್ತದ ನೈಟ್ ಆತ ಬಹುಶಃ ಅವು ಆ ಸ ಒಂದು ಮರ್ಯಾದಿನ ಈ ಇಲ್ಲಡೆ ಸಂದೋಡು ಒಂದು ಹೆಚ್ಚಿದ ಇತ್ತದಾಗಲೇ ಗೊತ್ತು. ಬಾಳೋಲಿ ಕಟ್ಟುವೇರು ಮಲ್ಪುನ ದೈವದ ಒಂಜಿ ಕಟ್ಟುಂದು ಮಾತ್ರ ಗೊತ್ತಿತ್ತು. ಆಂಡ ಈ ಇಲ್ಲಡೆಗೆ ಸಂಬಂಧಪಟ್ಟಂದು ಹೆಚ್ಚಿದಾಕ್ಲೆ ಗೊತ್ತಿಜ್ಜಿ. ಮೂಲು ಬಾಳೋಲಿ ಕಟ್ಟು ನಮ್ಮನ ಮಲ್ತುಂಡ ಬೇರೆಗೆ ಒಲ್ಲ ಇರೆಗ್ ಪಾರ ಒಂದು ಅಡ್ಡೆ ತಡೆ ಇಜ್ಜಾಂಡ್ ದುಂಬುದ ರಾಜೇರ್ನಕ್ಲ ಕಾಲೋಡು ಬಾಳೋಲಿ ಯಾರಿಗೆ ವಾ ಸೀಮೆಗ್ಲ ಪೋಪುನಂಚಿತ್ನ ಐತನ ಬೇತಕ್ಕೆ ರಾಜೇರ್ನಕ್ಲೆ ಬೋಡುನಲ್ಲ ಇರ್ನ ಇರ್ನ ಅಕ್ಲೆ ಒಂದು ಪತ್ತುನ ಒಂದು ಇತ್ತಿನ ಒಂಜಿ ಇಂಜಿನ ಅರಮನೆಗೆ ಪೋಡುನಂಡ ಇರ್ನ ರಡ್ಡು ಜನ ಉಂತುದು ಇಪ್ಪೇರು ಅಕ್ಲ ನಿಂಬೆ ಮುಕ್ಲೆ ಪೋಪುನಂಡ ಅವಿನ ಅಡ್ಡ ಪತ್ತರ ಇಜ್ಜಾನಿಗೆ ಸೈನಿಕರು ಮುಕ್ಲೆ ಡೈರೆಕ್ಟ್ ರಾಜ್ಯರ ನಡೆ ಪೋಪುನಂಚಿನ ಆತ್ ಪವರ್ಫುಲ್ ಇತ್ತಿನಂಚಿನ ಒಂಜಿ ಪಟ್ಟ ಒಂದು ಬಾಳೋಲಿ ಪಟ್ಟ ಬೇತೆ ಒಲ್ಲ ಇರ್ನ ಇಜ್ಜಿ ಬಾಳೋಲಿ ಪಟ್ಟ ಅಂದ್ ಪನ್ಪುನಂಚಿನ ಇಪ್ಪುನಂಚಿನ ಇಲ್ಲು ಮರಿ ಪಡಂಗಡಿ ಊಡುದವೇ ಇಲ್ಲ ಅಂತಂದೆ ಬೇತೆ ಒಲ್ಲ ಇಜ್ಜಿ ಪಟ್ಟಲು ಬೇತೆ ಬೇತೆ ಇಪ್ಪು ಬಾಳೋಲಿ ಕಟ್ಟುನಂಚಿನ ಮಲ್ಪುವೇರು ಅವು ಬೇತೆ ಅಲ್ಲಿ ಇರ್ನ ಐತ ಕಳಿಯ ಬೂಡುದ ಪಂಡ್ಯಾನ ಅಂಚೆ ಅಲ್ಲಿ ಅಲ್ಲಿ ಬಣ್ಣಂದ ಬಾಳೋಲಿ ಪಟ್ಟ ಅಂದಂಡ ಬಲ್ಲಾಲ ಪಟ್ಟ ಇತ್ತನಲ್ಲ ಬಲ್ಲಾಲ ಕಟ್ಟುನ ಅಂದ್ ಪನ್ಪುಜೆರ್ ಇತ್ತೆ ಬೊಕ್ಕೊಂಜಿ ಕೋಟಿ ಇತ್ತಂಡ ಅಲ್ಲ ಹೆಗ್ಗಡೆ ಪಟ್ಟ ಅಂದ್ ಪಂಡದು ಒಂದು ಕಟ್ಟರ ಬಾಳೋಲಿಯೇ ಕಟ್ಟರ ಇಪ್ಪುನ ಬಾಳೋಲಿ ಕಟ್ಟುನಂಚಿನ ಇಪ್ಪುನಂದು ಇತ್ನ ಆ ಮರ್ಯಾದೆ ಸಂದೋಡಾಯಿನಂಚಿನ ಇಲ್ಲ ಆತ್ ಪ್ರಾಮುಖ್ಯತೆ ಆತ್ ಪಾವಿತ್ರತೆ ಇಪ್ಪುನಂಚಿನ ಇಲ್ಲಿ ಕಾಲಕ್ರಮೇಣಡು ನಶಿಸ ಒಂದು ಬತ್ತಲೆಕು ನಿಂತ ಉಂದ ಒಂದು ಉಂಡು ದಾನ ಇತ್ತು ಈ ಕಾಲೋಡು ಬೇರೆಗ್ ಆ ದೇವರು ಮನಸ್ಸು ಕೊರಿಯರು ಅಂಚ ಒಪ್ ಒತ್ತುದು ಐನ್ ಮಲ್ಪುಣ ಅಂದ್ ಸಾರಿ ಪಾಡ್ದು ಪೂರ ತೂನಾಗ ಇಲ್ಲದಾಕ್ಲ ಕುಟುಂಬದಾಕ್ಲ ಪೂರ ಒತ್ತಾಯ ಮಲ್ತದ ಅರಿನ್ ಇತ್ತೆ ಪ್ರಸ್ತಾಪ ಮಲ್ತ ಅರಿನ್ ಮಲ್ಪುಣ ಅಂದ್ ನಿಘಂಟು ಮಲ್ತೇರು. ಆ ಪ್ರಕಾರಡು ಇತ್ತೆ ಅರಿನ್ ಮಲ್ಪುನ ಅಂದ್ ಮಂತಂಚ ಕೆಲವು ಎಲ್ಲೆಲ್ಲ ಬೇಲೆಲು ಆಂಡ್ ಶಾಂತಿ ಹೋಮಲು ಬೊಕ್ಕ ಕೆಲವು ಇಂಚಿನ ಉಂದು ಪೂರ ಮಲ್ಪುನಂಚಿನ ನಮನ ದೈವದ ಕೆಲವು ಭಟ್ರನಕ್ಲು ಮಲ್ಪುನಂಚ ವಿಧಿ ವಿಧಾನ ಎಲ್ಲ ಪೂರ ಮಲ್ತದು ಎಲ್ಲಂಜಿ ರಡ್ಡು ತಾರೀಕು ಮಲ್ಪುನ ಪಂಡದು ನಿರ್ಣಯ ಮಲ್ತದೆ. ಸ್ವತಂತ್ರವಾಯಿನಂಚಿತ್ನ ಇಲ್ಲು ಬಾಳುಲಿ ಪಟ್ಟಾಗ ಏರು ಏರು ಬೆಂದು ಇಲ್ಲದಾಗಲು ನಿರ್ಣಯ ಮಲ್ತದ ಮಲ್ಪುನವು ಮಾತ್ರ ಇಪ್ಪುನವು. ಐದು ಬೊಕ್ಕ ಆರು ಓ ನಿರ್ಣಯ ಏರು ಬರೋಡು ಏರು ಬರ್ರಬಲ್ಲಿ ಮನ್ಪಂಚಿನ ನಿರ್ಣಯ ಅರೆಗೆ ಅವು ಹಕ್ಕಿ ಪುನಃ. ಆಂಡ ರಾಜ್ಯರ್ನ ಕಾಲೋಡಿ ಪುನಪಗ ಈ ಸಂಬಂಧಪಟ್ಟನ ನೆಕ್ ನಾಲ್ ಮಾಗಣೆ ದಕ್ಲೆ ಪಂಡಂದ ಬರೋಡು ಪನ್ಪಂಚ ಇತ್ತೆ ಇತ್ತೆ ಇಂಚಿನ ಆತ ಪಂಡ ಅಪಗ ನಾಲ್ ಮಾಗಣೆ ಇಟ್ಲ ಜೈನ ಮನೆತನ ದಕ್ಲೆ ಇತ್ತೇರಿ. ಅಕ್ಲೆ ಇಪ್ಪುನಪಗ ಅಕ್ಲೆ ಬತ್ತದ ಮಲ್ಪುನ ಅಂಚಿನ ಕೆಲವು ವಿಧಿ ವಿಧಾನಗಳು ಇತ್ತೆ ಪಂಡ ಸರಿಯಾ ತಪ್ಪ ಅಂದ್ ಪನ್ಪಂಚಿನ ಜಿಜ್ಞಾಸೆ ಇಪ್ಪು ಅಂಡ ಏನ್ ಅಯ್ನ್ ಪನೋಡು ಆಪುಂಡು. ದಾಯೆ ಜೈನ ಆ ಶಾಸ್ತ್ರ ಪ್ರಕಾರಡು ಕೆಲವು ನೀತಿಲೇನು ಎಂಕ್ಲು ತೀರ್ಥಂಕರನ್ ನಂಬುನಕ್ಲು ಅವೇನು ಬಾಕಿ ಕೆಲವು ಧರ್ಮದಕ್ಲು ನಂಬಂದೈಟಾತ್ರ ಅಕ್ಲು ಇತ್ತ ಕೆಲವು ಗುತ್ತುಲೇಡು ಉಲ್ಲೇರು ಅತ್ತನದಂಡ ಮಾಗಣೆ ಗುತ್ತುಲೇಡು ಇತ್ನೈಟಾತ್ರ ಅಕ್ಲೆಗ್ ಪನ್ಪುನ ಕಾಗಜಿ ಕೊರೊಲಿ ಬರ್ಪುನ ಮಲ್ ಮಲ್ಪುನ ತಂದೆ ಅಕ್ಲು ಇಂಬೇರೆಗ್ ಶಾಸ್ತ್ರೋಕ್ತವಾದ ಪಿ ಒಂದು ಉಲ್ಂಗಿಲ ಪಾಡ್ನನ ಅತ್ತಂಡ ಅರೆಗ್ ಪಟ್ಟಡ ಕುಲ್ಲವನಂಚಿನ ಕ್ರಮ ಅಕ್ಲು ಮಲ್ಪುನಂಚಿನ ಸಾಧ್ಯತೆ ಇಜ್ಜಿ. ಅಂಚಾದ್ ಜೈನರ್ನ ನೆತ್ತಿತ್ತು ಇಪ್ಪುನ ನಡ ಗುತ್ತುಲ ಇರ್ನ ನಾಲೂರು ಮಾಗಣೆ ಗುತ್ತದ ರಾಜ ಮಾಗಣೆ ಗುತ್ತದ ರತ್ನಾಕರ ಕೊಂಡೆ ಅಂದ್ ಆರ್ ಅಕ್ಲು ರಡ್ಡು ಜನ ಮಾತ್ರ ಎಂಕ್ಲ ಇಪ್ಪುನ. ಐಟು ನಡ ಗುತ್ತದಕ್ಲೆಗ್ ನಮ್ಮ ಪೋತು ಬೇರೆ ಹೇಳಿಕೆ ಕೊಡ್ತೀರಿ ಪೋದು ಅರೆಗೆ ಕೆಲವು ಎಂಜಿನ ಆರ್ನ ಆರೋಗ್ಯದ ಕಾರಣದ ಅದನ್ನು ಬರ್ರ ಅಸಾಧ್ಯವಾಯಿನಂಚಿನ ದಾನ್ನ ಎಂಕ್ಲೆ ಮಾಹಿತಿ ಪಂಡೇರು. ಅಂಚ ಅರೆನ ಬರ್ಪುನಂಚಿನ ರೀತಿ ಇಜ್ಜಿ. ದಾಯೆ ಕೆಲವು ಕೂಡಿಡ್ ಕೆಲವು ಆಪುನ ಎಡ್ಡೆ ಬೇಲೆಲ್ಲ ಆದಾಯ ಬೊಕ್ಕ ಬೊಕ್ಕ ಅಕ್ಲ್ನ ಆರೋಗ್ಯದ ಆಸ ಒಂದು ಇಜ್ಜಿ ನನ್ನ ಬರ್ಪುನಂಚಿನ ಆಪುಜತ ಅಂಚ ದನ್ನ ಉಂದಾಜಿ. ಅಂಚ ಆರು ಆರೇನು ಒರಿಯನ್ ಇತ್ತೆ ಏರು ಐಕ್ ಪಟ್ಟರು ದುಂಬು ರಾಜ್ಯರೇನು ಕುಲ್ಲ ಉಂಡಲ ಅಕ್ಲು ಬೋಡು ಈ ಗುತ್ತದ ರಾಜ್ಯ ಮಾಗಣೆ ಗುತ್ತದ ಅಕ್ಲೆ. ಅಂಚೆನೆ ಅಕ್ಲೇನು ಅರೆಗ್ ದಾಯ ಪಂಡ ನಡತರೇನೆ ಎಂಕ್ಲ ಮೇರೆನ ಬೊಕ್ಕಲ ಒಂಜಿ ಚಾಯ್ಸ್ ದಾಯ ಮಲ್ತನ ಪಂಡ ಆರು ಇತ್ತೆ ನಡತ್ತಾರೆಗ್ ಬಾಮ ಕೊರ್ತುನ ಆರೆ ಏರು ಇತ್ತೆ ನಡಟ್ಟ ಇತ್ತೆ ಏರು ಅಧಿಕಾರ ಸ್ಥಾನ ಇಪ್ಪುನ ಧನಂಜಯ ಅಜಿರಿ ಉಲ್ಲೇರತಿ ಅರೆಗ್ ಬಾಮ ಕೊರ್ತುನಾರು ಒಂದೇ ರತ್ನಾಕರ ಕೊಂಡೆ. ಅಂಚೆನೆ ಅಲ್ಪ ಸೂರ್ಯ ಗುತ್ತದ ಸುಭಾಷ್ ಚಂದ್ರ ಎಸ್ ಪಿ ಆದಿತ್ನಾರು ಅರೆಗ್ಲ ಕೊರ್ತುನಾರು ಆರೆ. ಅಂಚೆ ಇತ್ತೆ ಅಂಚೆ ಒಂಜಿ ಏಳೆಡ್ ಮಕ ಉಡ್ಡು ಆರು ಎಂಕ್ಲ ಜಾತಿದ ಐಟ್ ಪಟ್ಟೋಡು ಕುಲ್ನಕ್ಲೆ ಕೊರ್ಪುನಂಚಿನ ಕ್ರಮ ಬತ್ತಾದ ವಿಧಿವತ್ತ ಇಪ್ಪುನಂಚಿನ ವ್ಯಕ್ತಿ ಆಯ್ನೇಟ ಹತ್ರ ಆರೇನೆ ಎಂಕ್ಲು ಮೇರೆಗ್ನ ಪಟ್ಟೋಗ್ಲ ಮಲ್ಪುನಂದು ನಿರ್ಣಯ ಮಲ್ತ ಆರ್ ಕೇರ್ನಾಗ ಆರು ಸಂತೋಷಡು ಓತುದು ಮಲ್ಪುಗ ಅಂದ್ ಪಂಡೇರು.
ಬಾಳೋಳಿ ಅರಸರ ಬೀಡಿನಲ್ಲಿ ಅವರ ನಂಬಿಕೆಯ ಶಿವದೇವರಿದ್ರು. ಆದರೆ ತನ್ನೂರಿನಲ್ಲಿ ಕಳ್ಳರ ಉಪಟಳ ಹೆಚ್ಚಾದಾಗ ತನ್ನ ಸೀಮೆಯಲ್ಲಿ ದೈವಗಳು ಬೇಕು ಅಂತ ನಿರ್ಧರಿಸಿ ಎರಡು ದೈವಗಳನ್ನ ತನ್ನೂರಿಗೆ ತಂದ್ರಂತೆ. ಈಗ ಈ ಬೀಡಿನಲ್ಲಿ ಕರಿಯಮಲ್ಲ, ಮೂಜುಲ್ನಾಯ, ಪಿಲಿಚಾಮುಂಡಿ, ಭೈರವ, ಕಲ್ಲುರ್ಟಿ, ಗುಳಿಗ ದೈವಗಳಿವೆ. ಇಲ್ಲಿ ಬಾಳೋಳಿ ಅರಸರು ಬಳಸ್ತಿದ್ದ ಹಾಗೂ ಅವರಿದ್ದ ಕಾಲದಲ್ಲಿದ್ದ ಪರಿಕರಗಳು ಈಗಲೂ ಜೋಪಾನವಾಗಿವೆ. ಅರಸರು ಸಂಸ್ಕೃತದಲ್ಲಿ ಬರೆದ ತಾಳೆಗರಿ, ಪಟ್ಟದ ಮಂಚ, ಚಿನ್ನದ ಉಂಗುರ, ಬೆಳ್ಳಿ ಖಡ್ಗ, ಪಲ್ಲಕ್ಕಿ ಈಗಲೂ ಇದೆ.
ಬಾಳುಳ್ಯರು ಸಂಸ್ಕೃತಡು ಬರೆತ್ತನಂಚಿತ್ನ ತಾಳೆಗರಿ ಅವು ಅವಲ ಮೂಲು ಇತ್ತ ನಿಕಲ್ ತೂಪುಂಡಲ ಇವು ನಮನ ನೆಟ್ ಭೂತದ ಪದೊಲಿಲಿ ಉಂಡು.
ಬೊಕ್ಕ ನಮನ ಆರ್ನ ಪಟ್ಟದ ಮಂಚ ಉಂಡು, ಪಟ್ಟದ ಕುದುರೆ ಉಂಡು, ಬೊಕ್ಕ ಪಟ್ಟದ ಉಲ್ಂಗಿಲ ಉಂಡು. ಅವೆಲ್ಲ ಅಂಜಿ ಇತ್ತೆ ಪಟ್ಟಾನಗ ಆರೆಗ್ ಉಂದು ದೀಪುನಂಚಿತ್ತಿನ ಉಂದು ಬೊಳ್ಳಿದ ಖಡ್ಗ ಆರ್ ಪತೊಂದಿತ್ತಿನವು. ಅಂಚಿತ್ತಿನ ಸುಮಾರು ಆರ್ನ ಉಪಯೋಗ ಮಲ್ತೊಂದಿತ್ತಿನವು. ಬಹುಶಃ ಮೂಲು ಈ ಇಲ್ಲಲ್ ಅಕ್ಲೆಡ ಕೇನಂದ್ರೆ ಪ್ರತಿಯೊಂಜಿಲ ಇರೆಗ್ ಇತ್ತೆ ನನ ಐನ್ ತೊಯ್ ಒಂಜೊಂಜಿ ತೊಯ್ಪಾವರೆಲ ಇಪ್ಪೆರ್ ಅಕ್ಲೆ. ಅಪಗ ಇರೆಗ್ ಅವೆನ್ ಪೋದು ತೂದು ಉಂದು ಮಲ್ಪೊಲಿ, ತೆರಿಯೊನೊಲಿ ಅವೆನ್.
ಫಸ್ಟ್ ಮೂಜುಳ್ನಾಯಿ ಬತ್ತಿನ ಇಡೆ ಪ್ರಧಾನ ದೈವ ಆರು ತರ್ಪಣ ಮುಲ್ತು ಬೊಕ್ಕ ಬಾಕಿ ಗೋಡು ಪೂರ ಪೋದು ಪುದರ್ ರಕ್ತೇಶ್ವರಿ ಎಂದು ಕೆಲವು ಪೂರ ಬೇತೆ ಬೇತೆ ಪುದರ ಒಂದು ಬರ್ತೇನೆ. ಮೂಲು ದೈವ ಬೋಡು ಬಂದು ಅಂಜಿನ ಗಂಗಾ ಹಿಡ್ದು ಆರೇ ಪೋದು ಮಂತ್ರೋಡು ಪೂರ ಅಲ್ಲು ಮಲ್ತದು ಮಂತ್ರೋಡು ದೈವನು ಇಡೀ ತರಪಡೈನ ಆರೇ ಮಂತ್ರೋಡು ಅವನು ಪತ್ಮ ಬರ್ತನೆ. ಐಕ್ ಬಾರಿ ಒಂದುಂಡು ಅವನ ಆರು ಕೊಣತದಾಕಿ ಆಯ್ತನ ಪೂರ ಮ ಏತ ಒಂದು ಪೂರ ಮಲ್ತು ಒಂದು ಮಲ್ಪರುಂಡು. ಅಂಚ ಆಯ್ನ ದೈವನು ಒಂದು ಮಲ್ತೇರು. ನೆಕ್ಸ್ಟ್ ಪಿಲ್ಚಾವಂಡಿ ಮಲ್ತೇರು. ಪಿಲ್ಚಾವಂಡಿ ಆರ್ನ ಭಜನೆ ಬಲಿ ಭಜನೆ ಆರು ದೈವನು ಸೃಷ್ಟಿ ಮಾಡ್ತಾನೆ. ಪಿಲ್ಚಾಂಡಿ ಓಲ ಒಂದು ಅಯ್ಯನ ಆರು ಸೃಷ್ಟಿ ಮಾಡ್ತಾನೆ ದೈವ ಪಿಲ್ಚಾವಂಡಿಂದು. ಒಂದೇ ಜಾಲಡಿ ಆರು ಮೂಜಿ ಕಲ್ಲು ಮಂತ್ರದ ಆ ಕಲ್ಲುಡ ಸೃಷ್ಟಿಡು ಮೂಜಿ ಪಿಲ್ಚಾಂಡಿ ಉದ್ಭವ ಆತನ ಎಂಕ್ಲೆಗೆ ಗೊತ್ತಿತ್ತು ನಮ್ಮ ಮಟ್ಟಿಗೆ.
ಒಂಜಿ ಸಂದರ್ಭ ಆರ್ನ ದೇವೆರ್ನ ಬೇಲೆ ಮಲ್ತದ ಅತ್ತನಾರು ಎಡ್ಡೆಡ್ಡೆ ಬೇಲೆ ಮಲ್ತದ ಪುದರ್ ಪೋವೊಂದು ಇತ್ತಂಚ ಒಂಜಿ ಸಂದರ್ಭ ಇತ್ತಂದ್ರೆ ಆ ಸಂದರ್ಭಡು ಕೆಲವು ಏಪಲ ಒಂಜಿ ಮತ್ಸರ ಅಂದ್ ನರಮನೆಗೆ ಉಂಟುಲಿ. ಅಪಗ ಆರ್ನ ಒಂಜಿ ಟೆಸ್ಟ್ ಮಲ್ಪುಗ ಮನ್ಪುನ ತೂಪುನ ಅರ್ ಅಂಚ ಅಂದ ಅರ್ನ ನಡಪುಂಡ ಆರ್ ಪನ್ಯ ಅಂಚಿನ ಉಂಡ ಅಂದ್ ಪೂರ ಮಲ್ಪುನಾಗಲ್ ತೂದು ಆರ್ನ ಮಿತ್ತು ಪೊಕ್ಕಜಿನೆಲ್ಲ ಒಂಜಿ ಪೊಲೀಸ್ ಕೇಸ್ ಮನ್ಪುನ ದುಂಬುದ ಕಾಲಡು ಬ್ರಿಟಿಷರ್ನ ಕಾಲದ ಅಪಗ ಇತ್ತಿನ ಅಂಚಿನ ವ್ಯವಸ್ಥೆಲೆಡ್ ಮಲ್ತ ಅರೆನ್ ಅರೆಸ್ಟ್ ಮಲ್ಪವುನ ಅಂಚಿನ ಒಂಜಿ ಮಲ್ತೇರು. ಮೇರ್ ದಾಲ ಮಲ್ಪ ಸೀದಾ ಪೋಯೆರ್. ಮೂಜುಲ್ನಾಯಲ ಪರಿವಾರ ದೈವಲು ಓ ಮಾತ ಉಲ್ಲ ಅವೇ ದೈವಲು ಬ್ಯಾಂಡ್ ವಾಲಗುಡು ಅರೆನ್ ಜೈಲಿರ್ದು ಬುಡುಪಾದ್ ಪಂಡ ಸ್ಟೇಷನ್ ಆ ಅಲ್ಪಾರ್ದು ಬುಡುಪಾದ್ ಲೆತ್ತೊಂದು ಬತ್ನಪಗ ಪೊಲೀಸ್ ಆಗಲಿ ಜೀಪುಡು ಬೆರಿ ಬತ್ತೊಂದು ಬತ್ತನಲ್ಲ ಪತ್ತರ ದಿಕ್ಕದು ಈ ಡೇ ಮುಟ ಇಲ್ಲಡೆ ಮುಟ ಬತ್ನಾಗ ಆರು ಮುಲ್ಪಾರ್ದು ಸೀದಾ ಜಪತ್ತ ಗುಂಡಿ ಮುಲ್ಪುಂಡು ಪಾಲ್ಗುಣಿ ಸುದೆ ಅಂದುಂಡು ವೇಣೂರು ಇಪ್ಪುನ ಆ ಸುದೆ ಮುಲ್ಪಲ ಪೋಪುಂಡು. ಅಲ್ಪ ಒಂಜಿ ಜಪತ ಗುಂಡಿ ಇನಿಕ್ಲಾ ಉಂಡು ಇತ್ತೆಲ ಉಂಡು. ಅದಕ್ಕೆ ಜಪತ ಗುಂಡಿಂದೇ ಪುದಾರು ಊರ್ದಾಕ್ಲ ಅವೇ ಪನ್ಪುನ ಜಪತ ಗುಂಡಿಂದೆ. ಅಲ್ಪ ಇಂಬೇರು ಪ್ರಾರ್ಥನೆ ಮಲ್ತದು ನೀರುಡು ಮುರುಕುದು ಕುಲ್ಲುದು ಅಲ್ಲೂ ಇರು ಜಪ ಮಲ್ತದು ಅಲ್ಲೇ ಇಂಬೇರು ಉಣಸ್ಸು ಮಲ್ತದು ಇರ್ನ ಬಾರದೇರೇಟ್ ಕೊಡಿ ಬಾರದೇರೇಟ್ ಬಸಳೆಲ ಇರ್ನ ಪತ್ಪೆದ ದಂಟೆಲ ಉಂಡುದು ಮಿತ್ತು ಬತ್ತದು ತೇಲುಂಡು. ಅಪಗ ಇರ್ನ ಪೊಲೀಸ್ ಹಾಕಲಿ ಇಂಬೇರ್ನ ಮೈಮೆ ಜ ಖಂಡಿತ ಉಂಡು ಇಂಬೇರು ಮನ್ ಅಂಚಿತ್ನ ಪೂರ ಮಲ್ಪುನ ಧರ್ಮಿಷ್ಠೆ ಪಂಡದಾರೆ ಅಲ್ಪ ಬುಡ್ದು ಪೋತುನ ಪನ್ಪುನ ಅಂಚಿತ್ನ ಒಂಜಿ ಕತೆ ಎಲ್ಲ ಇತಿಹಾಸಲ ಉಂಡು.
ಬಾಳೊಲೆಯರ್ ಉಳ್ಳಾಯೆ ಎಂಕುಲು ಪನ್ಪುನ ಅಂಚ ಬಾಳೊಲೆಯರ್ ಉಳ್ಳಾಯೆ ಮೂಜೂರು ಪಡಂಗಾಡಿ ಬೂಡು ಬಾಳೊಲೆಯರ್ ಉಳ್ಳಾಯೆ ಇಂದ್ ಪನ್ಪುನ. ಆರ್ನ ದುಂಬು ದೀವೊಂದು ಅಂಚೆನೆ ಆರು ನಂಬಿನಂಚಿನ ದೈವ ದೇವೆರ್ ಆರು ಕೊಣತ್ತ್‌ನಂಚಿನ ದೈವ ದೇವೆರ್. ಆರ್ ಮೂಲು ಉಂಡಾಯಿನ ದೈವ ಕರಿಯಮಲ್ಲಯೆ. ಆರ್ ಕೊಣತ್ತ್‌ನ ದೈವೊಲು ಮೂಜುಲ್ನಾಯೆ ಪಿಲ್ಚವಂಡಿ ಭೈರವಿ ಮೂಜಿ ದೈವೊಲು. ಆಂಡ ಅವು ದಾಯೆ ಕೊಣತ್ತ್‌ನ ಅಂದ್ ಪಂಡಂಡ ಆರೆಗ್ ಮೂಲು ಕಳುವೆರ್ ಜಾಸ್ತಿ ಆಯಿನ ಕಾಲೊಡು ಎಂಕ್ ದೈವ ಇಜ್ಜಿ ಮೂಲು ದೈವ ಕೊಂಡ್ರೋಡು ಬೊಕ್ಕ ಎನ್ನ ಜಪಜಾರಣೆಗ್ ದೈವಲ ಬೋಡು ಅಂದ್ ಪಂಡ ದೇವೆರ್ ಇತ್ತುಂಡು ಅರೆಡ ದೈವ ಇಜ್ಜಾಂಡ್ ಅಂದ್ ಪಂದ್ ಆರ್ ದೈವೊನು ಕೊನೊದು ಬತ್ತೆರ್ಗೆ. ಎಂಕ್ ಪಂಡ ಏನ್ ತೂದು ಕೇನ ಇಜ್ಜಿ ಕೇಂಡುದು ಕೆಬಿಟ್ ಕೇಂಡುದು ಮಾತ್ರ. ಅಂಚಾದ್ ಇತ್ತೆ ಮೂಲು ಏನ್ ಇನಿ ಮುಟ್ಟ ಚಾಕರಿ ಏನು ಮೂಲು ಕ ದೈವದ ಚಾಕರಿ ಮಲ್ತಿಜ್ಜಿ ಒವು ಕೋಲ ಕಟ್ಟುದು ಇಂದ್ ಪಂಡುದು ಮಲ್ತಿಜ್ಜಿ. ಬೊಕ್ಕ ಕೇಂಡುದು ಬೊಕ್ಕ ಮುಲ್ಪ ದೇವಸ್ಥಾನಡ್ ಆಯಪ್ಪುನೈನ್ ಪೂರ ಕಟ್ಟುದೆ ಮಾತ ಮಲ್ತೆ. ಅಂಚ ಬೊಕ್ಕ ಆರ್ನ ಉದ್ದೇಶ ಎಂಚಿನ ಅಂದ್ ಪಂಡ ಎಂಕುಲು ಇತ್ತೆ ಈ ಭೂತ ಕಟೊಂದು ಮುಲ್ಪದ ಪುದರ್ ನಾಲ್ ಕೋಡಿಗುಲ ಆರ್ನ ಪುದರ್ ಪೋತುಂಡು ದುಂಬೆ. ಎಂಕಲ್ನ ಭೂತ ಕಟ್ಟುದುಲ ಪನ್ಪುನ ಎಂಚ ಅಂದ್ ಪಂಡ ಮೂಜೂರು ಅಂತರಂದ ಬೂಡುಡು ಮೂಜೂರ ಉಪದೇಶಿ ಬಾಳೋಲಿ ಉಪದೇಶಿ ಇಂದ್ ಪನ್ಪ ಎಂಕುಲು ಭೂತ ಕಟೊಂದು. ಬೊಕ್ಕ ಆರ್ನ ಸುರೂತ ಪುದರ್ ಎಂಕುಲು ದೆಪ್ಪುನ ಅಂಚೆನೆ ಮೂಜೂರ ಅಂತರಂದ ಬೂಡುಡು ಮೂಜೂರ ಉಪದೇಶಿ ಬಾಳೋಲಿ, ಸರಿಯ ಬರಿಟು ಶಾಂತಯ ಬಾಳೋಲಿ, ಕೊಠಾರಿನ ಬರಿಟು ಕೋಟ್ಯಾನ ಬಾಳೋಲಿ ಉಪದೇಶಿ ಇಂದ್ ಪನ್ಪ ಎಂಕುಲು ಭೂತ ಕಟೊಂದು. ಅಂಚನೆ ಬೊಕ್ಕ ಬೇತೆ ಹೆಚ್ಚಿಗೆ ಪನ್ಪುನ ದಾನೆ ಅಂದ್ ಪಂಡ ಮುಲ್ಪದ ಆರ್ನ ಚರಿತ್ರೆಲೆನ್ ಒಂತೊಂತೆ ಒಂತೊಂತೆ ಕೇನೊಂದ ಬೊಕ್ಕ ದೈವೊಲ್ನ ಬಗ್ಗೆ ಪನ್ಪುನಂದ್ ಪಂಡ ಅವೇ ಭೂತದ ಬಗ್ಗೆನೇ ಪನೊಡು. ಮೂಜುಲ್ನಾಯನ ಪುರಪು ದೆಪ್ಪೊಡು ಅಂದಾಂಡ ಅರೆನ ಪುರಪು ಪನಂದ ಎಂಕ್ಲೆ ಮೂಜುಲ್ನಾಯನ ಪುರಪು ಪನರಜ್ಜಿ ಅಂಚ ಪನೊಡು. ಐಡ್ ಬೊಕ್ಕ ಆರ್ನ ಬಜ್ಜನಿಗೆ ದೈವ ಅಂದ್ ಪಂಡ ಪಿಲ್ಚವಂಡಿ ಮೂಜುಲ್ನಾಯೆ ಪ್ರಧಾನ ದೈವ. ಪಿಲ್ಚವಂಡಿ ಆರೇನ ಜಪೋಜಾರಣೆಗೆ ಇಂದ್ ಪಂಡುದು ಆರು ಆರೆಗ್ ಬೋಡಾಯಿ ಲೆಕ್ಕ ಪತೊಂದಿತ್ತೆರ್. ಅಂಚ ಬೊಕ್ಕ ಎಂಚಿನ ಅಂದ್ ಪಂಡೆ ನೆಕ್ಕ್ ಒಂಜಿ ಪದಿನಾಜಿ ಗುತ್ತುಂಡು, ಜೈನೆರ್ನ ಪದಿನಾಜಿ ಗುತ್ತುಂದು ಲೆಕ್ಕ. ಐಟ್ ಗುತ್ತು ಸುರುಕು ಎಂಕುಲೆ ಬರ್ಪುನ ಮೂಜುರ ಅಂತರಂದ ಬೂಡುಂದೇ ಬರ್ಪುನ. ಐಡ್ದ್ ಬೊಕ್ಕ ಪಡಂಗಡಿ ಗುತ್ತು ಒಂಜನೆ, ಐಡ್ದ್ ಬೊಕ್ಕ ಪರ್ತರೆ ಗುತ್ತು ರಡ್ಡನೆ, ಇಂಚ ಪೋವೊಂದು ಇತ್ತುಂಡು. ಬೊಕ್ಕ ದೈವೊಲು ಮುಲ್ತುರ್ದು ಈದ್ ನಾಡುಗು ಪೋಪುನ ಅಂದ್ ಆಂಡ್. ಈದ್ ನಾಡುಗು ಪೋನಾಗ ಈದ್ ನಾಡುಂದು ಪನ್ಪುನ ಐಕ್ ಅಪಗದ ಪುರಪ್ಪು ಇತ್ತೆ ಈದುಂದು ಮಾತ್ರ ಖಾಲಿ ಪನ್ಪುಂಡು. ಐಕ್ ಪೋಡಂದಾಂಡ ದೈವೊಲು ಮುಲ್ಪರ್ದ್ ಪಿದಾಡ್ನಾಗ ಅಕುಲು ಮುಲ್ಪ ಒಂಜಿ ಅಪ್ಪನಡ್ಕದ ಬೂಡು ಉಂಡು. ಅಪ್ಪನಡ್ಕದ ಬೂಡುಗಾದ್ ಕೊಂಗುಲದ ಸುದೆಗಟ್ಟ ಅಂದ್ ಉಂಡು ಓ ಮುಲ್ಪ ಕೊಂಗುಲದ ಅಲ್ಪ. ಅವು ಕರಿದಾದನಗ ಒಂಜಿ ಕುಂಟೋಲ ಕಾಪು ಅಂದ್ ತಿಕ್ಕುಂಡು. ಕುಂಟೋಲ ಕಾಪು ಕರಿದಾನಗ ಮಯೂರ ಪಾದೆ ಅಂದ್ ಉಂಡು. ಈ ಉಂದು ನವಿಲು ಪೂರ ನಲಿಪುನ ಅಂಚಿನ ಒಂಜಿ ಪಾದೆ. ಐನ್ ಕರಿದು ಅರ್ವ ಪಟ್ಟೋದ ಬಾಕಿಯಾರ್ ಪೋಯೆರ್. ಅಲ್ತ್ ಬೊಕ್ಕ ಆ ಪಟ್ಟೋದ ಬಾಕಿಯಾರ್ ಹಿಡ್ದು ಬೊಕ್ಕ ಈದಿಗ್ ಪೋತನಕುಲು.
ವೀಕ್ಷಕರೇ, ನೀವು ಬಾಳೋಲಿ ತೆಂಗಿನಕಾಯಿ ಎಂಬ ಹೆಸರನ್ನ ಕೇಳಿರಬಹುದು. ಇದು ಬಾಳೋಲಿ ಅರಸರಿಗೆ ಕೊಡುವ ಗೌರವ ಎಂಬ ಪ್ರತೀತಿ ಇದೆ. ಈಗಲೂ ತುಳು ಭಾಷೆಯಲ್ಲಿ ಇದನ್ನ ಬಾಳೋಲಿದ ತಾರೈ ಎಂದು ಕರೆಯುತ್ತಾರೆ.
ಇರ್ನ ಭೂತ ನೇಮಲ ಆಪುಂಡ ಬಾಳೋಲಿ ಕಟ್ಟುನ ಒಂಜಿ ಮಲ್ಪ ನಮ ಮಾತೆರೆಗ್ಲ ನಮ್ಮ ತುಳುನಾಡ್ದ ದೈವ ದೇವರನ ನಮ್ಮುನಕ್ಲೆಗ್ ಐತ ಬಗ್ಗೆದ ಮಾಹಿತಿ ಉಂಡು. ಸಾಧಾರಣ ಬಾಳೋಲಿ ಕಟ್ಟುನ ಪಂಡ ಇರ್ನ ತಾರ ಇಡ್ ಒಂಜಿ ಮಿತ್ತ್ ಬೊಲ್ದು ಒಂದು ಅಡಿಗ್ ತಲೆ ಒಂದು ಪಟ್ಟಿ ಪಾಡ್ದಿಪ್ಪೆರ್. ಐಟ್ ಕಟ್ಟುನಂಚಿನ ಅವು ನಲ್ ಭೂತ ಕಟ್ಟುನಗ ಅವು ಇರ್ನ ರಾಜನ್ ದೈವ ಆದಿಪ್ಪಡ್ ಇರ್ನ ಎಲ್ಯ ಕಲ್ಲುಟಿ ನೇಮ ಅಂಚಿನ ಆಪುನಂತಲ್ಲ ಬಾಳೋಲಿ ಕಟ್ಟಂದೆ ಭೂತ ಗಗ್ಗಾರ ದೀಪುಜಿಂದ ದಾಯ್ತ ಬಾಳೋಲಿ ಮಣ್ಣನ್ನ ಕಟ್ಟುನ ಮಣ್ಣಲ್ಲ ಈ ಇಲ್ಲಡೆಗೆ ಸಂದೋಡಾಯಿನಂಚಿನ ಮರ್ಯಾದೆ ಈ ಇಲ್ಲಡೆಗೆ ದುಂಬುಡ್ದು ಆರು ದೈವ ದೇವರ ನಂಚಿನ ಆತ ನಿಷ್ಠೆಡು ಅಂಚಿನ ಪುರ ಮಲ್ತದು ಉಂಡು ಮಲ್ತದ ನೈಟ್ ಆತ ಬಹುಶಃ ಅವು ಆ ಸ ಒಂದು ಮರ್ಯಾದಿನ ಈ ಇಲ್ಲಡೆ ಸಂದೋಡು ಒಂದು ಹೆಚ್ಚಿದ ಅಥವಾ ಇತ್ತದಾಗಲೇ ಗೊತ್ತು ಬಾಳೋಲಿ ಕಟ್ಟುವೇರು ಮಲ್ಪುನ ದೈವದ ಒಂಜಿ ಕಟ್ಟುಂದು ಮಾತ್ರ ಗೊತ್ತಿತ್ತು. ಅಂಡ ಈ ಇಲ್ಲಡೆಗೆ ಸಂಬಂಧಪಟ್ಟ ಅಂದ್ ಹೆಚ್ಚಿದಾಕ್ಲೆ ಗೊತ್ತಿಜ್ಜಿ.
ಈ ಹೆಸರಾಂತ ಬಾಳೋಳಿ ಅರಸರ ಬೀಡಿನಲ್ಲಿ ಫೆಬ್ರವರಿ ಎರಡರಂದು ವೈಭವದಿಂದ ಬಾಳೋಳಿ ಪಟ್ಟಾಭಿಷೇಕ ನಡೆಯಲಿದ್ದು, ಬಳಿಕ ಸಂಜೆ ಐದು ಗಂಟೆಯಿಂದ ಶ್ರೀ ಮಂಜುನಾಥ್ ಭಟ್ ಅಂತರ ಅಸ್ರಣ್ಣರು ಹಾಗೂ ನಾಲೂರು ರಾಜಮಾಗಣಿಗುತ್ತು ಶ್ರೀ ರತ್ನಾಕರಯಾನೆ ಶಂಕರಕೊಂಡೆ ಇವರ ಮಾರ್ಗದರ್ಶನದಲ್ಲಿ ವೇದಮೂರ್ತಿ ಗಣೇಶ್ ತಂತ್ರಿ ಮತ್ತು ಶಂಭು ಶಾಸ್ತ್ರಿಗಳ ಪೌರೋಹಿತ್ಯದೊಂದಿಗೆ ರಾಜಮಾಗಣಿಗುತ್ತು ಗ್ರಾಮಗುತ್ತು ಮುಜೂರು ಪಡಂಗಡಿಯ ಹತ್ತು ಸಮಸ್ತರ ಸಮಕ್ಷಮದಲ್ಲಿ ಪಟ್ಟದ ದೈವ ಮೂಜುಲ್ನಾಯ ಪರಿವಾರ ದೈವಗಳ ಧರ್ಮ ನೇಮೋತ್ಸವ ನಡೆಯಲಿದೆ. ಒಟ್ಟಿನಲ್ಲಿ ರಾಜರ ಕಾಲ ಕಳೆದು ಹೋದರೂ ಅದು ಅಳಿದು ಹೋಗಿಲ್ಲ ಅನ್ನೋದಕ್ಕೆ ಪಡಂಗಡಿ ಬೀಡು ಒಂದು ಸಾಕ್ಷಿ. News bureau, Praja Prakasha news, Belthangady. ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.